ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಂಪತ್, ನೀವು ನೋಡ್ತಾ ಇರೋದು sampatmedia ಚಾನಲ್. gruhalakshmi ಯೋಜನೆ ಅಪ್ಡೇಟ್ಗೆ ಸ್ವಾಗತ ನಿಮಗೆ. ಇವತ್ತಿನ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆ 16 ಮತ್ತು 17ನೇ ಕಂತಿನ ಹಣ ಒಂದು ಕಂಪ್ಲೀಟ್ ಆದಂಥ ಮಾಹಿತಿನ ಕೊಡ್ತೇನೆ. ಸಚಿವೆ laxmihebbalkar ಮೇಡಮ್ ಅವರೇ ಇವತ್ತು ಸುದ್ದಿಗೋಷ್ಠಿಯಲ್ಲಿ ಸಾಕಷ್ಟು ಮಾಹಿತಿಗಳನ್ನ ಹೇಳಿದ್ದಾರೆ. ಆ ಸುದ್ದಿಗೋಷ್ಠಿಗೆ ಸಂಪೂರ್ಣವಾದಂಥ ಮಾಹಿತಿ ನಿಮಗೆ ಹಾಗೂ ಅವ್ರು ಕೊಟ್ಟಂಥ ಗುಡ್ ನ್ಯೂಸ್ ಬಗ್ಗೆ ನಿಮಗೆ ಕಂಪ್ಲೀಟ್ ಆದಂಥ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ರಾಜ್ಯದಲ್ಲಿ ಮಹತ್ವಾಕಾಂಕ್ಷಿ ಯೋಜನೆ ಆದಂಥ gruhalakshmi ಹಣ ಕಳೆದ 3 ತಿಂಗಳಿಂದ ಬಂದಿಲ್ಲ. ರಾಜ್ಯಾದ್ಯಂತ ಎಲ್ಲ ಯಜಮಾನಿಗಳು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹೌದು ಫ್ರೆಂಡ್ಸ್, ಹಲವು ಟೀಕೆಗಳಿಗೆ ನಂತರ ರಾಜ್ಯ ಸರ್ಕಾರ ಎಚ್ಚೆತ್ತು ಇವತ್ತು ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಹಿನ್ನೆಲೆಯಲ್ಲಿ ಹಣ ಯಾವಾಗ ಬರುತ್ತೆ ಎಂದು ಸರ್ಕಾರಕ್ಕೆ ಪ್ರಶ್ನಿಸಿದಾಗ gruhalakshmi ಹಣ ಬಿಡುಗಡೆ ಕುರಿತು ಸಚಿವೆ laxmihebbalkar ಮೇಡಮ್ ಅವರು ಒಂದು ಗುಡ್ ನ್ಯೂಸನ್ನು ನಿಮಗೆ ಹೇಳಿದ್ದಾರೆ. ಬೆಳಗಾವಿಯಲ್ಲಿ ಮಾಧ್ಯಮಗಳ ಜೊತೆಗೆ ಸಚಿವೆ laxmihebbalkar ಮೇಡಮ್ ಅವರು ಮಾತನಾಡಿ, ಮುಂದಿನ ಒಂದು 8-10 ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ 3 ತಿಂಗಳ ಹಣವನ್ನು ಬಿಡುಗಡೆ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. 8-10 ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಿಡುಗಡೆ ಆಗುವುದು ಅದರ ಬಗ್ಗೆ ನೋ ಡೌಟ್ಸ್ ಅಂತ ಅವರು ಕೂಡ ಹೇಳಿದ್ದಾರೆ. laxmihebbalkar ಮೇಡಮ್ ಅವರು ಅಪಘಾತಕ್ಕೀಡಾದ 40 ದಿನಗಳು ಹಾಸ್ಪಿಟಲ್ ಇದ್ದ ಕಾರಣದಿಂದಾಗಿ ಗೃಹಲಕ್ಷ್ಮಿ ಯೋಜನೆಗಳ ಖಾತೆಗೆ ಹಾಕುವ ಪ್ರಕ್ರಿಯೆಯಲ್ಲಿ ವಿಳಂಬವಾಗಿದೆ. ಆದರೆ ಈ ಹಣವನ್ನು 8-10 ದಿನಗಳಲ್ಲಿ ಮಹಿಳೆಯರ ಖಾತೆಗೆ ಜಮಾ ಮಾಡಲಾಗುವುದು ಎಂದು ಅವರೇ ಖುದ್ದಾಗಿ ತಿಳಿಸಿದ್ದಾರೆ. ಒಂದು ವಾರ್ತಾ ಮತ್ತು ಪ್ರಸಾರ ಇಲಾಖೆಯ ಒಂದು ಸ್ಕ್ರೀನ್ಶಾಟ್ ಕೂಡ ನಿಮಗೆ ಇಲ್ಲಿ ಹಾಕ್ತೇನೆ, ನೀವು ಕೂಡ ನೋಡ್ಬೋದು ಅವರು ಏನು ಹೇಳಿದಾರೆ ಅಂತ. ಕನ್ಫರ್ಮ್ ಆಗಿ ವಿಡಿಯೋಸ್ನ ಮಾಡ್ತಾ ಇದ್ದೇನೆ ನಿಮಗೋಸ್ಕರ. ಲಕ್ಷ್ಮಿ ಹಣವನ್ನು ಹೊಸ ಪ್ಯಾಟರ್ನ್ ಮೂಲಕವಾಗಿ ಹಾಕಲಾಗುತ್ತಂತೆ. ಬೆಂಗಳೂರಿನ ಒಂದು ಸುತ್ತಮುತ್ತಲಿನಿಂದ 5-6 ತಾಲೂಕುಗಳಿಗೆ ಪಂಚಾಯತ್ಗಳಿಗೆ ದುಡ್ಡು ಹಾಕ್ತೀವಿ, ಅಲ್ಲಿಂದ CDPO ಮೂಲಕ ಹಣವನ್ನು ಬಿಡುಗಡೆ ಮಾಡ್ತೀವಿ. ಇನ್ನು ಸರಿಯಾಗಿ 8-10 ದಿನಗಳಲ್ಲಿ ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡಲಾಗುವುದು ಎಂದು ಹಣಕಾಸಿನ ಇಲಾಖೆ ತಿಳಿಸಿದೆ. 2 ತಿಂಗಳ ಹಣವನ್ನು ಸಂದಾಯ ಮಾಡಲಾಗುವುದು ಅಂತ ಈ ಮುಖಾಂತರ ನಮಗೆ ಸ್ಪಷ್ಟತೆ ಸಿಕ್ಕಿದೆ. laxmihebbalkar ಮೇಡಮ್ ವಿಧಾನಮಂಡಲದಲ್ಲಿ ಬಜೆಟ್ನ ಅಧಿವೇಶನದಲ್ಲಿ ಹೋಗ್ತಾ ಇದ್ದಾರಂತೆ. ಅಲ್ಲಿ ಅವರು ಈ 3 ತಿಂಗಳಿಗೆ ಏನು ಹಣ ಒಂದು ಕೆಲಸ ಪೆಂಡಿಂಗ್ ಇದೆ, ಅದನ್ನು ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ತಾರೆ ಅಂತ ಅವರು ಖುದ್ದಾಗಿ ತಿಳಿಸಿದ್ದಾರೆ. ಫ್ರೆಂಡ್ಸ್, ಇನ್ನೊಂದು ವಾರದಲ್ಲಿ ಗೃಹಲಕ್ಷ್ಮಿ ಹಣ ಯೋಜನೆಯನ್ನು ಫಲಾನುಭವಿಗಳಿಗೆ ಖಾತೆಗೆ ಹಣವನ್ನು ಸಂದಾಯ ಮಾಡಲಾಗುವುದು ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾದಂಥ laxmihebbalkar ಅವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ನೋ ಡೌಟ್, ತಾಲೂಕು ಪಂಚಾಯತ್ಗಳ ಮುಖಾಂತರ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಬ್ಯಾಂಕಿಗೆ ಒಂದು ಹಣ ಬಿಡುಗಡೆ ಮಾಡಲಾಗುವುದು ಎಂದು ಅವರು ಕೂಡ ತಿಳಿಸಿದ್ದಾರೆ. ಯಾಕಪ್ಪ ಇಷ್ಟೊಂದು ಲೇಟ್ ಆಯಿತು ಅಂತ ಅವ್ರು ಕೇಳಿದಾಗ, ರಸ್ತೆ ಅಪಘಾತದಿಂದಾಗಿ ವಿಶ್ರಾಂತಿಯನ್ನು ಪಡೆದುಕೊಂಡಿದ್ದರಂತೆ ಅವರು. ಹಣ ಸಂದಾಯ ಮಾಡಲು ಸ್ವಲ್ಪ ವಿಳಂಬ ಆಗಿದೆ, ಅದರಿಂದ ಈಗಾಗಲೇ ಅಧಿಕಾರಿಗಳಿಗೆ ಆದೇಶ ನೀಡಿದಾರಂತೆ. ಶೀಘ್ರದಲ್ಲೇ ಹಣವನ್ನು ಬ್ಯಾಂಕಿಗೆ DBT ಮುಖಾಂತರ ನಿಮ್ಮೆಲ್ಲರ ಅಕೌಂಟ್ಗೆ, ಅಂದರೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳ ಅಕೌಂಟ್ಗೆ ಸಂದಾಯವನ್ನು ಮಾಡಲಾಗುವುದೆಂದು ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಇದುವರೆಗೆ ಬೆಂಗಳೂರಿನಲ್ಲಿ ಕೇಂದ್ರ ಕಚೇರಿ ಮೂಲಕ ಹಣವನ್ನು ಬಿಡುಗಡೆ ಮಾಡಲಾಗುತ್ತಿದ್ದು, ಇದನ್ನು ವಿಕೇಂದ್ರೀಗೊಳಿಸುವ ಮೂಲಕ ನಿಟ್ಟಿನಲ್ಲಿ ತಾಲೂಕಾ ಪಂಚಾಯತ್ ಮೂಲಕ ಹಣ ಬಿಡುಗಡೆ ಮಾಡಿ ನಂತರ ಇಲಾಖೆಗಳಿಗೆ ಶಿಶು ಯೋಜನಾಭಿವೃದ್ಧಿ ಅಧಿಕಾರಿ ಏನು ನಾವು CDPO ಅಂತ ಏನು ಕರಿತೀವಿ, ಅವರು ಇನ್ನೊಂದು ವಾರದಲ್ಲಿ ಹಣವನ್ನು ಬಿಡುಗಡೆ ಮಾಡುವಂತೆ ಸೂಚಿಸಿದರಂತೆ ಎಂದು ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ನೋ ಡೌಟ್, ಈಗಂತೂ ನಿಮಗೆ ಖಂಡಿತವಾಗಿ 8 ದಿನದಲ್ಲಿ ನಿಮ್ಮ ಖಾತೆಗೆ ಬಂದೇ ಬರುತ್ತೆ. ಪ್ಲೀಸ್ ಖಾತೆಗೆ ಬಂದಿದ ತಕ್ಷಣ ಪ್ಲೀಸ್ ನೀವು ಕೂಡ ನನ್ನ ಕಮೆಂಟ್ ಮಾಡಿ, ಯಾವ ಜಿಲ್ಲೆಯಿಂದ ನೀವು ಕಮೆಂಟ್ ಮಾಡ್ತಾ ಇದ್ದೀರ ಅದನ್ನು ಕೂಡ ಹಾಕಿ. ಅಂದರೆ ಅಮೌಂಟ್ ಬಂತು, ಎಷ್ಟು ಬಂತು, ಹಾಗೆ ಯಾವ ನೀವು ಜಿಲ್ಲೆಯಿಂದ ನಮ್ಗೆ ಕಮೆಂಟ್ ಮಾಡ್ತಾ ಇದ್ದೀರ ಅನ್ನೋದು ಕೂಡ ಪ್ಲೀಸ್ ಹೇಳಿ. ಕೇಂದ್ರ ಸರ್ಕಾರದಿಂದ ಕೂಡ ನಿಮಗೊಂದು ಗುಡ್ ನ್ಯೂಸನ್ನು ಹೇಳ್ತೇನೆ. 19ನೇ ಕಂತಿನ pm kisan ಏನು ನಿಮಗೆ 2000 ರೂಪಾಯಿ ದುಡ್ಡು ಬರುತ್ತೆ ಸಮ್ಮಾನ್ ನಿಧಿಯಿಂದ. ಸೊ ಅದು ಕೂಡ 24ನೇ ತಾರೀಕಿಗೆ ಫೆಬ್ರವರಿಗೆ ಇದೆ. 24 ಫೆಬ್ರವರಿಗೆ ಕೇಂದ್ರ ಸರ್ಕಾರದವರು ರೈತರಿಗೆ DBT ಮುಖಾಂತರ ನಿಮ್ಮ ಅಕೌಂಟಿಗೆ ಜಮಾ ಮಾಡಲಾಗುವುದೆಂದು ಅವರು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇದಾಗಿತ್ತು ಫ್ರೆಂಡ್ಸ್ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಸ್. ಇವತ್ತಿನವರೆಗೂ ಏನು ಅಪ್ಡೇಟ್ಸ್ ಬಂದಿದೆ ನಿಮಗೆ ಅಪ್ಡೇಟ್ಸ್ ನಾನು ತಿಳಿಸಿದ್ದೇನೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಹಾಗೆ ಕೇಂದ್ರ ಸರ್ಕಾರದಿಂದ 19ನೇ ಕಂತಿನ ಏನು pm kisan ಬಗ್ಗೆ ನಿಮಗೆ ಕೂಡ ಅಪ್ಡೇಟ್ನ ಕೊಟ್ಟಿದ್ದೇನೆ. ಇದೇ ರೀತಿ ನಿಮಗೆ ಕೆಲವೊಂದು ಅಪ್ಡೇಟ್ ಬರಬೇಕಾದ್ರೆ ಪ್ಲೀಸ್ ಸಂಪತ್ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಿಂದ ಲೈಕ್ ಮತ್ತು ಕಮೆಂಟ್ಸ್ ಮಾಡಿ. ನಿಮ್ಮ ಸಮಸ್ಯೆ ಏನಾದರೂ ಇದ್ದರೂ ಕೂಡ ಅಥವಾ ನಿಮ್ಮ ಏನಾದರೂ ತಿಳಿಲಿಲ್ಲ ಅಂದರೆ ಕಮೆಂಟ್ಸ್ ಮಾಡುವ ಮೂಲಕ ನೀವು ಕಮೆಂಟ್ಸ್ ಮಾಡಿ ಪ್ಲೀಸ್. ಅದು ನನ್ನ ಬಿಡುವಿನ ಸಮಯದಲ್ಲಿ ಅದಕ್ಕೆ ಉತ್ತರವನ್ನು ಕೊಡಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಅದೇ ರೀತಿಯಿಂದ ನೀವು ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿದರೆ ಅವರೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳ್ತೇನೆ. ಸಾಕಷ್ಟು ಜನ ನೋಡ್ತಾ ಇದ್ದಾರೆ ನನ್ನ ವಿಡಿಯೋಸ್ಗಳನ್ನು, ಆದರೂ ಕೂಡ ನೀವು ಯಾರೂ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೂ ಕೂಡ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಸೊ ನಿಮಗೆ ಅಪ್ಡೇಟ್ಸ್ನ ತಂದು ವಿಡಿಯೋಸ್ ಮಾಡಲಿಕ್ಕೆ ನನಗೂ ಕೂಡ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.